ನಮಸ್ಕಾರ. ಎಂಟನೇ ತರಗತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಕಾರ್ಯಯೋಜನೆ, ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿರುವಂತಹ ವಾರ್ಷಿಕ ಕಾರ್ಯಯೋಜನೆ ಯಾವ ತಿಂಗಳು ಯಾವ ಒಂದು ಚಟುವಟಿಕೆಗಳನ್ನು ಮಾಡ್ಕೊಂಡು ಬರಬೇಕಾಗಿರುವಂಥದ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವಾರ್ಷಿಕ ಕಾರ್ಯಯೋಜನೆ ಇದಾಗಿರುವಂತದ್ದಾಗಿದೆ. ತರಗತಿ ಇರುವಂಥದ್ದು ಎಂಟನೇ ತರಗತಿ, ವಿಷಯ ಸಮಾಜ ವಿಜ್ಞಾನ. ಇಲ್ಲಿ ಕ್ರಮ ಸಂಖ್ಯೆ ಕೊಟ್ಟಿರುವಂಥದ್ದು, ತಿಂಗಳುಗಳು ಕೊಟ್ಟಿರುವಂಥದ್ದಾಗಿದೆ ಮತ್ತು ಇಲ್ಲಿ ಶಾಲಾ ಕರ್ತವ್ಯದ ದಿನಗಳು, ಆ ತಿಂಗಳಲ್ಲಿ ಎಷ್ಟು ದಿನಗಳು ಕರ್ತವ್ಯಕ್ಕೆ ಲಭ್ಯ ಇದೆ ಅನ್ನೋದನ್ನ ಕೊಟ್ಟಿರುವಂಥದ್ದಾಗಿದೆ. ಬೋಧಿಸಬೇಕಾದ ಅಧ್ಯಾಯಗಳು ಮತ್ತು ಅಥವಾ ವಾರ್ಷಿಕ ಪಾಠ ಹಂಚಿಕೆ ಕೊಟ್ಟಿರುವಂಥದ್ದು, ಬೋಧನೆಗೆ ಬೇಕಾಗುವ ಅವಧಿ ಎಷ್ಟು ಅವಧಿಗಳು, ಇನ್ನು ಮೌಲ್ಯಮಾಪನ ಕೊಟ್ಟಿರುವಂಥದ್ದು ಆಗಿದೆ. ಮೇ ತಿಂಗಳು ಶಾಲೆಗಳು ಪ್ರಾರಂಭವಾಗುವಂಥದ್ದು ಮೇ ಇಪ್ಪತ್ತೊಂಬತ್ತರಂದು ಪ್ರಾರಂಭವಾಗ್ತವೆ. ಮೇ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶಾಲಾ ಕರ್ತವ್ಯದ ದಿನಗಳು ಲಭ್ಯವಾಗುವಂಥದ್ದು ಮೂರು ದಿನಗಳು, ಇಪ್ಪತ್ತೊಂಬತ್ತು, ಮೂವತ್ತು ಮತ್ತು ಮೂವತ್ತೊಂದು, ಮೂರು ದಿನಗಳು ಶಾಲಾ ಕರ್ತವ್ಯದ ದಿನಗಳು ಮೇ ತಿಂಗಳಲ್ಲಿ ಲಭ್ಯವಾಗುವಂಥದ್ದಾಗಿದೆ. ಇಲ್ಲಿ ಬೋಧಿಸಬೇಕಾದ ಅಧ್ಯಾಯಗಳು ಅಥವಾ ವಾರ್ಷಿಕ ಪಾಠ ಹಂಚಿಕೆಗೆ ನೋಡಿದಾಗ ಶಾಲಾ ಪೂರ್ವ ತಯಾರಿ, ದಾಖಲಾತಿ ಆಂದೋಲನ, ಶಾಲಾ ಪ್ರಾರಂಭೋತ್ಸವ. ಇಲ್ಲಿ ಏನ್ ಮಾಡ್ಬೇಕಾಗಿರುವಂತದ್ದಾಗಿದೆ ಅಂದಾಗ ಶಾಲಾ ಪೂರ್ವ ತಯಾರಿಯನ್ನು ಮಾಡ್ಕೊಳ್ಬೇಕಾಗಿರುವಂಥದ್ದು. ವಿದ್ಯಾರ್ಥಿಗಳು ಮುಂದೆ ತರಗತಿಗೆ ಬರ್ತಾರೆ, ಅದಕ್ಕೆ ಸಂಬಂಧಿಸುವಂತಹ ಪೂರ್ವ ತಯಾರಿ, ದಾಖಲಾತಿ ಆಂದೋಲನ, ಶಾಲಾ ಪ್ರಾರಂಭೋತ್ಸವನ ಮಾಡ್ಕೊಳ್ಬೇಕಾಗಿರುವಂಥದ್ದು ಈ ಒಂದು ಮೇ ತಿಂಗಳ ಮೂರು ದಿನದ ಅವಧಿಯಲ್ಲಿ ಇರುವಂತದ್ದಾಗಿದೆ. ಇನ್ನು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳಿಗೆ ಬಂದಾಗ ಶಾಲಾ ಕರ್ತವ್ಯ ದಿನಗಳು ಇಲ್ಲಿರುವಂಥದ್ದು ಇಪ್ಪತ್ನಾಲ್ಕು ದಿನಗಳು ಲಭ್ಯವಿರುವಂತದ್ದಾಗಿದೆ. ಇದರಲ್ಲಿ ಹದಿನೈದು ದಿನಗಳು ಸೇತುಬಂಧ ಶಿಕ್ಷಣಕ್ಕೆ ಇರಬೇಕಾಗಿರುವಂಥದ್ದು. ಸೇತುಬಂಧ ಶಿಕ್ಷಣ ಹದಿನೈದು ಅವಧಿಗಳು ಮಾಡಬೇಕಾಗಿರುವಂಥದ್ದಾಗಿದೆ. ಇನ್ನು ಇನ್ನು ಉಳಿದಿರುವಂತಹ ದಿನಗಳಲ್ಲಿ ಆಧಾರಗಳು ಅಧ್ಯಾಯವನ್ನು ನಾಲ್ಕು ಅವಧಿಯಲ್ಲಿ ಬೋಧನೆ ಮಾಡಬೇಕಾಗಿರುವಂಥದ್ದು. ಇನ್ನು ಭರತ ವರ್ಷ ಅಧ್ಯಾಯ ಮೂರು ಅವಧಿಯಲ್ಲಿ, ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ ಎರಡು ಅವಧಿ. ಇದೇ ಒಂದು ಟೈಮ್ನಲ್ಲಿ ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ ಎರಡನ್ನು ವಿಶ್ಲೇಷಣೆ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿದೆ. ಮೊದಲು ಪೂರ್ವ ಪರೀಕ್ಷೆಯನ್ನು ಮಾಡ್ಕೊಳ್ಬೇಕಾಗಿರುವಂತಹದ್ದಾದ ನಂತರ ಸಾಫಲ್ಯ ಪರೀಕ್ಷೆ, ಅಲ್ಲಿ ಮಧ್ಯದಲ್ಲಿ ಆ ಒಂದು ಸೇತುಬಂಧ ತರಗತಿಗಳನ್ನು ಸಹ ನಡೆಸ್ಕೊಂಡು ಬರ್ಬೇಕಾಗಿರುವಂಥದ್ದು. ಈ ಹದಿನೈದು ದಿನಗಳ ಅವಧಿಯಲ್ಲಿ ಪೂರ್ವ ಪರೀಕ್ಷೆ, ಸೇತುಬಂಧ ತರಗತಿಗಳು ಮತ್ತು ಸಾಫಲ್ಯ ಪರೀಕ್ಷೆ ಇವೆರಡರ ವಿಶ್ಲೇಷಣೆ ಸಹ ಮಾಡ್ಕೊಂಡು ಬರ್ಬೇಕಾಗಿರುವಂಥದ್ದು ಈ ಅವಧಿಯಲ್ಲಿ ಇರುವಂಥದ್ದು ಆಗಿದೆ. ಇನ್ನು ಜುಲೈ ತಿಂಗಳಿಗೆ ಬಂದಾಗ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತಾರು ಅವಧಿಗಳು ಲಭ್ಯವಿರುವಂಥದ್ದಾಗಿದೆ. ಇದರಲ್ಲಿ ಭೂಮಿ ನಮ್ಮ ಜೀವಂತ ಗ್ರಹ ಮೂರು ಅವಧಿ, ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ ಐದು ಅವಧಿ, ಮಾನವ ಮತ್ತು ಸಮಾಜ ನಾಲ್ಕು ಅವಧಿ, ಸಿಂಧೂ ಸರಸ್ವತಿ ನಾಗರಿಕತೆ ಏಳು ಅವಧಿ. ಇದೇ ಒಂದು ಟೈಮ್ನಲ್ಲಿ ರೂಪಣಾತ್ಮಕ ಒಂದನ್ನು ಸಹ ನಿರ್ವಹಿಸಿಕೊಂಡು ಬರಬೇಕಾಗಿರುವಂಥದ್ದಾಗಿರ್ತದೆ. ಇನ್ನು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತಿಂಗಳಲ್ಲಿ ಇಪ್ಪತ್ತಾರು ಅವಧಿಗಳು ಲಭ್ಯ ಇರುವಂತದ್ದಾಗಿದೆ. ಪೌರ ಮತ್ತು ಪೌರತ್ವ ಇದಕ್ಕೆ ಆರು ಅವಧಿ, ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು ಎಂಟು ಅವಧಿ, ಶಿಲಾಗೋಳ ಒಂಬತ್ತು ಅವಧಿ, ಸನಾತನ ಧರ್ಮ ನಾಲ್ಕು ಅವಧಿ. ಈ ಒಂದು ಟೈಮ್ನಲ್ಲಿ ನಿರಂತರ ಮೌಲ್ಯಮಾಪನ ಕಂಟಿನ್ಯೂ ಮಾಡ್ಕೊಂಡು ಬರಬೇಕಾಗಿರುವಂಥದ್ದು. ಇನ್ನು ಇದಾದ ನಂತರ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ಮೂರು ಅವಧಿಗಳು ಲಭ್ಯ ಇರುವಂಥದ್ದು ಆಗಿದೆ. ಇದರಲ್ಲಿ ವ್ಯವಹಾರ ಅರ್ಥ ಮತ್ತು ಪ್ರಾಮುಖ್ಯತೆ ಮೂರು ಅವಧಿ, ವಾಯುಗೋಳ ಆರು ಅವಧಿ, ಮಾನವ ಮತ್ತು ಸಂಸ್ಕೃತಿ ಮೂರು ಅವಧಿ, ಜೈನ ಮತ್ತು ಬೌದ್ಧ ಮತಗಳು ಮೂರು ಅವಧಿ. ಇದೇ ಒಂದು ಟೈಮ್ನಲ್ಲಿ ರೂಪಣಾತ್ಮಕ ಎರಡು, ಸಂಕಲನಾತ್ಮಕ ಒಂದು ಸಹ ನಿರ್ವಹಣೆ ಮಾಡಬೇಕಾಗಿರುವಂಥದ್ದು ಆಗಿರುತ್ತೆ. ಇನ್ನು ಅಕ್ಟೋಬರ್ ತಿಂಗಳು ಬಂದಾಗ ಅಕ್ಟೋಬರ್ ತಿಂಗಳಲ್ಲಿ ಹಾಲಿಡೇ ರಜೆ ಅವಧಿ ಸಹ ಇರುವಂಥದ್ದು. ಹಾಗಾಗಿ ಇಲ್ಲಿ ಹನ್ನೊಂದು ದಿನಗಳು ಲಭ್ಯವಿರುವಂಥದ್ದಾಗಿರ್ತದೆ. ಸಂಕಲನಾತ್ಮಕ ಪರೀಕ್ಷೆ ನಿರ್ವಹಣೆ ವಿಶ್ಲೇಷಣೆ ಎರಡು ಅವಧಿ, ಪುನರಾವರ್ತನೆ ಒಂಬತ್ತು ಅವಧಿ. ಇದೇ ಒಂದು ಟೈಮ್ನಲ್ಲಿ ಸಂಕಲನಾತ್ಮಕ ಮುಂದುವರಿಯುವಂಥದ್ದು ಆಗಿರ್ತದೆ. ಇನ್ನು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಂದಾಗ ಇಲ್ಲಿ ಇಪ್ಪತ್ತ್ಮೂರು ದಿನಗಳು ಲಭ್ಯ ಇರುವಂಥದ್ದು. ಮೌರ್ಯರು ಮತ್ತು ಕುಶಾನರು ನಾಲ್ಕು ಅವಧಿ, ಗುಪ್ತರು ಮತ್ತು ವರ್ಧನರು ನಾಲ್ಕು ಅವಧಿ, ಪ್ರಜಾಪ್ರಭುತ್ವ ನಾಲ್ಕು ಅವಧಿ, ಜಲಗೋಳ ಆರು ಅವಧಿ, ವಿವಿಧ ವ್ಯವಹಾರ ಸಂಘಟನೆಗಳು ಐದು ಅವಧಿ. ಇದೇ ಒಂದು ಟೈಮ್ನಲ್ಲಿ ನಿರಂತರ ಮೌಲ್ಯಮಾಪನ ಕಂಟಿನ್ಯೂ ಆಗುವಂಥದ್ದಾಗಿರ್ತದೆ. ಇನ್ನು ಡಿಸೆಂಬರ್ ತಿಂಗಳಿಗೆ ಬಂದಾಗ ಡಿಸೆಂಬರ್ ತಿಂಗಳಲ್ಲಿ ಇಪ್ಪತ್ತೈದು ದಿನಗಳು ಲಭ್ಯ ಇರುವಂಥದ್ದಾಗಿದೆ. ದಿನನಿತ್ಯದ ಜೀವನದಲ್ಲಿ ಸಮಾಜಶಾಸ್ತ್ರ ಎರಡು ಅವಧಿ, ದಕ್ಷಿಣ ಭಾರತದ ರಾಜವಂಶಗಳು ಶಾತವಾಹನರು, ಕದಂಬರು, ಗಂಗರು ಐದು ಅವಧಿಗಳಿಗೆ ಇಲ್ಲಿರುವಂಥದ್ದಾಗಿದೆ. ಬದಾಮಿ ಚಾಲುಕ್ಯರು, ಕಂಚಿ ಪಲ್ಲವರು ನಾಲ್ಕು ಅವಧಿ, ದೊಡ್ಡ ಪ್ರಮಾಣದ ವ್ಯವಹಾರ ಸಂಘಟನೆಗಳು ಐದು ಅವಧಿ, ಸ್ಥಳೀಯ ಸರ್ಕಾರ ಆರು ಅವಧಿ. ಇದೇ ಒಂದು ಟೈಮ್ನಲ್ಲಿ ರೂಪಣಾತ್ಮಕ ಮೂರನ್ನ ನಡೆಸ್ಕೊಂಡು ಬರಬೇಕಾಗಿರುವಂಥದ್ದಾಗಿರ್ತದೆ. ಇನ್ನು ಜನವರಿ ತಿಂಗಳು ಬಂದಾಗ ಈ ಒಂದು ಜನವರಿ ತಿಂಗಳಲ್ಲಿ ಇಪ್ಪತ್ತಾರು ದಿನಗಳು ಲಭ್ಯ ಇರುವಂಥದ್ದಾಗಿದೆ. ಈ ಒಂದು ಟೈಮ್ನಲ್ಲಿ ರಾಷ್ಟ್ರಕೂಟರು ಮತ್ತು ಕಲ್ಯಾಣಿ ಚಾಲುಕ್ಯರು ಇದಕ್ಕೆ ನಾಲ್ಕು ಅವಧಿಯನ್ನು ಬಳಸ್ಕೊಳ್ಬೇಕಾಗಿರುವಂಥದ್ದು. ಸಮಾಜದ ಪ್ರಕಾರಗಳು ನಾಲ್ಕು ಅವಧಿ, ಜೀವಗೋಳ ಐದು ಅವಧಿ, ಚೋಳರು ಮತ್ತು ಹೊಯ್ಸಳರು ನಾಲ್ಕು ಅವಧಿ, ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳು ಆರು ಅವಧಿ. ಇದೇ ಒಂದು ಟೈಮ್ನಲ್ಲಿ ರೂಪಣಾತ್ಮಕ ನಾಲ್ಕು ನಿರ್ವಹಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಬಂದಾಗ ಇಲ್ಲಿ ಇಪ್ಪತ್ತ್ಮೂರು ದಿನಗಳು ಲಭ್ಯ ಇರುವಂಥದ್ದಾಗಿದೆ. ಈ ಒಂದು ಟೈಮ್ನಲ್ಲಿ ನಕಾಶೆ ರಚನೆ ಮತ್ತು ಐತಿಹಾಸಿಕ ಸ್ಥಳ ಗುರುತಿಸುವಿಕೆಗೆ ನಾಲ್ಕು ಅವಧಿಗಳಿರುವಂಥದ್ದಾಗಿದೆ. ಇನ್ನು ಪುನರಾವರ್ತನೆ ತರಗತಿ ಮತ್ತು ಮೌಲ್ಯಾಂಕನ ಪರೀಕ್ಷೆಗೆ ಮಾರ್ಗದರ್ಶನ ಇಲ್ಲಿ ಹತ್ತೊಂಬತ್ತು ಅವಧಿಗಳು ಇರುವಂಥದ್ದಾಗಿದೆ. ಇದೇ ಒಂದು ಟೈಮ್ನಲ್ಲಿ ಶಾಲಾ ಹಂತದ ತರಬೇತಿ ಪರೀಕ್ಷೆಗಳು ನಡೆಸಬೇಕಾಗಿರುವಂಥದ್ದು. ಇನ್ನು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಾಗ ಇದರಲ್ಲಿ ಇಪ್ಪತ್ತೈದು ದಿನಗಳು ಲಭ್ಯ ಇರುವಂಥದ್ದಾಗಿದೆ. ಈ ಒಂದು ಇಪ್ಪತ್ತೈದು ದಿನಗಳಲ್ಲಿ ಪುನರಾವರ್ತನೆ ತರಗತಿ ಮತ್ತು ಮಾರ್ಗದರ್ಶನ ಮೌಲ್ಯಮಾಪನ, ಹದಿಮೂರು ಅವಧಿಗಳು, ಮೌಲ್ಯಾಂಕನ ಪರೀಕ್ಷೆ. ಇನ್ನು ಏಪ್ರಿಲ್ ತಿಂಗಳು ಬಂದಾಗ ಒಂಬತ್ತು ದಿನಗಳು ಲಭ್ಯ ಇರುವಂಥದ್ದು. ಫಲಿತಾಂಶ ಕ್ರೋಢೀಕರಣ, ಫಲಿತಾಂಶ ಪ್ರಕಟಣೆ, ಇಲ್ಲಿ ಫಲಿತಾಂಶ ಪ್ರಕಟಣೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗಿರುವಂಥದ್ದು ಈ ಒಂದು ಒಂಬತ್ತು ಅವಧಿಗಳಲ್ಲಿ ಇರುವಂಥದ್ದಾಗಿದೆ. ಹೀಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿನ ಈ ಒಂದು ಎಂಟನೇ ತರಗತಿಯ ಹಂಚಿಕೆ ಈ ರೀತಿಯಾಗಿ ಇರುವಂಥದ್ದಾಗಿದೆ.